करवावहै ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಿವಯೋಗೀಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಸಿದ್ದರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದಂಥ ಚಳಕಾಪುರದ ಶಿವಯೋಗಿಗಳಿಗೂ ವಂದಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೂ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಉಪನಿಷತ್ತಿನ ಒಂದು ಮಂತ್ರವನ್ನು ಆಧಾರವಾಗಿಟ್ಟುಕೊಂಡ ಎಲ್ಲ ಪೂಜ್ಯರು ಬಹು ಸುಂದರವಾಗಿ ಹೇಳಿದರು. ಇಹ ಚೇದ ವೇದೀನತ ಸತ್ಯಮಸ್ತಿ ನ ಚೇದ್ಯಾ ವೇದಿನ್ ಮಹತಿ ವಿನಷ್ಟಿ ಭೂತೇಷು ಭೂತೇಷು ವಿಚಿತ್ಯ ಧೀರಾ ಪ್ರೇತ್ಯಸ್ಮಾಲ್ಲೋಕಾದಮೃತಾ ಭವಂತಿ. ಈ ಮಂತ್ರದ ಮೇಲೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ಸುವಿಸ್ತಾರವಾಗಿ ತಿಳಿಸಿದರು. ಇದರ ತಾತ್ಪರ್ಯ ಏನಂದ್ರೆ, ನಾವೆಲ್ಲರೂ ಕೂಡ ಪರಮಾತ್ಮನ ಕೃಪೆಯಿಂದ ಈ ಮನುಷ್ಯ ಜನ್ಮಕ್ಕೆ ಬಂದೇವಿ. ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಈ ದೇಹ ಇರುವುದರೊಳಗಾಗಿನೇ, ಯಾಕೆ ದೇಹ ಶಾಶ್ವತವಲ್ಲ, ದೇಹ ಹುಟ್ಟು ಬಂದೇವಲ್ಲ, ಶರೀರಗಳು ಶಾಶ್ವತವಲ್ಲ, ಯಾವ ಕ್ಷಣದಲ್ಲಿ ಬಿದ್ದು ಹೋಗ್ತಾವ ಹೇಳಕ್ ಬರೋಂಗಿಲ್ಲ. ಪ್ರಾರಬ್ಧಾಧೀನ ಶರೀರವೆಲ್ಲ, ಪ್ರಾರಬ್ಧ ಯಾವ ಕಾಲದಲ್ಲಿ ಮುಗಿತದೆ ಹೇಳಕ್ ಬರೋಂಗಿಲ್ಲ. ಆದ್ದರಿಂದ ಉಪನಿಷತ್ ಹೇಳ್ತದ, ನೋಡಪ್ಪ, ಈ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವಿ, ಬಂದ ಮೇಲೆ ಈ ದೇಹ ಇರುವುದರೊಳಗಾಗಿನೇ ನೀ ಏನ್ ತಿಳ್ಕೊಳ್ಬೇಕು, ಏನ್ ಪಡ್ಕೊಳ್ಬೇಕು ಅನ್ನೋದು ಪಡ್ಕೋ. ಒಂದು ತಿಳ್ಕೋ, ಏನ್ ತಿಳ್ಕೊಳ್ಬೇಕಾಗೈತೆ, ನಾನು ಯಾರು? ಗೊತ್ತಾಯ್ತಲ್ರಿ, ಕಲ್ಲಪ್ಪ ಮಲ್ಲಪ್ಪ ಗೋವಿಂದ, ಇವ್ರ ಹೆಣ್ಮಕ್ಳು ನಿಂಗವ್ವ ಮಂಗವ್ವ ಗಂಗವ್ವ ಅಂತ ಇವರು, ಇವ ಹೆಸರ ನಾವಂತ ತಿಳ್ಕೊಂಡೇವ್ ನಾವೆಲ್ಲರೂ.
ಹೆಸರು ಇಟ್ಟ ಹೆಸರು ಇದೇ ನಾನಂತ ತಿಳ್ಕೊಂಡೇವೆ. ಇದು ಇಟ್ಟದ್ದಪ್ಪ, ಇಟ್ಟದ್ದು ಈ ದೇಹಕ್ಕೂ ಒಂದೇನು ವ್ಯವಹಾರ ನಡೀವಿ ಅಂತ ವ್ಯವಹಾರಕ್ಕೋಸ್ಕರವಾಗಿ ಶರೀರಕ್ಕೊಂದು ನಾಮಕರಣ ಮಾಡಿರ್ತಾರ. ಈ ದೇಹವು ನೀನಲ್ಲ, ಈ ನಾಮವೂ ನೀನಲ್ಲ, ನೀನು ಕೇವಲ ಪರಮಾತ್ಮನ ಸ್ವರೂಪ ಇದ್ದಿ. ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಮಾತ್ಮನ ಸ್ವರೂಪವೇ ನೀನು. ಅದರ ಜ್ಞಾನ ನಮಗಿಲ್ಲ ಅಷ್ಟೇ. ನಾವೆಲ್ಲರೂ ಕೂಡ ಈ ದೇಹ ತೊಟ್ಟೇವಲ್ಲ, ದೇಹ ನಾವಲ್ಲ, ದೇಹವನ್ನು ನಡೆಸುವಂತ ಆತ್ಮ, ಅದಕ್ಕೆ ಜೀವಾತ್ಮ ಅಂತೀರಿ ನೀವು. ತಿಳಿಯಲಾರದ್ರೆ ಜೀವ ಆಗ್ಯಾನವ. ತಿಳಿದ ಅಂದ್ರೆ ಗುರುಗಳ ಕೃಪಾ ಆಶೀರ್ವಾದದಿಂದ ತನ್ನ ಸ್ವರೂಪವನ್ನು ತಿಳ್ಕೊಂಡ ಅಂದ್ರೆ ಪರಬ್ರಹ್ಮ, ಜೀವೋ ಬ್ರಹ್ಮೈವನ ಪರ ಅಂತ ಹೇಳ್ತದ. ಜೀವನೇ ಪರಿಪೂರ್ಣವಾದ ಪರಬ್ರಹ್ಮ ಸ್ವರೂಪ. ಅವನ ಜ್ಞಾನ ಇಲ್ಲ ನಮಗ, ಜ್ಞಾನ ಇಲ್ಲ. ಆ ಜ್ಞಾನ ಎಲ್ಲಿ ಪಡ್ಕೋಬೇಕ್ರಿ ಅಂದ್ರೆ ಗುರುಗಳ ಹತ್ರ ಹೋಗ್ಬೇಕು. ಆ ನನ್ನ ನಿಜದ ಅರಿವನ್ನು ನಾವು ಪಡ್ಕೊಂಡು ನಿತ್ಯ ಸುಖಿಗಳಾಗಬೇಕಾದ್ರೆ ಸದ್ಗುರು ಸನ್ನಿಧಾನಕ್ಕನ ಹೋಗ್ಬೇಕು. ಅದಕ್ಕೆ ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಅಂತ ಹೇಳೈತಿ. ಅದನ್ನ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ನಾವು ನಿತ್ಯ ಸುಖಿಗಳು ಅನ್ನುವುದನ್ನ ಯಥಾರ್ಥವಾಗಿ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು ಸನ್ನಿಧಾನಕ್ಕೆ ಹೋದಾಗ ಸದ್ಗುರುಗಳು ನಮಗೆ ಉಪದೇಶವನ್ನು ಮಾಡ್ತಾರೆ. ಬರೀ ಹಂಗ ಉಪದೇಶ ಮಾಡಲ್ಲ, ನಮ್ಮ ಯೋಗ್ಯತೆಯನ್ನು ನೋಡ್ತಾರೆ. ನಮ್ಮಲ್ಲಿರ್ತಕ್ಕಂಥ ಯೋಗ್ಯತೆಯನ್ನು ನೋಡಿ ಶಮದಪಾದಿ ಸಾಧನ ಸಂಪತ್ತ ಉಳ್ಳವರಾಗಿದ್ದರೆ ಗುರುಗಳು ಅದನ್ನು ಉಪದೇಶ ಮಾಡ್ತಾರೆ. ಈಗ ನೌಕರಿ ಕೊಡ್ಬೇಕಾದ್ರೆ ನಿಮ್ಮ ಯೋಗ್ಯತೆ ನೋಡ್ತಾರಲ್ಲ, ಏನ್ ಪಾಸ್ ಮಾಡಿದಿ, ಎಂತ ಮಾಡಿದಿ ಅಂತೆಲ್ಲ ನೋಡ್ಕೊಂಡು ನೌಕರಿ ಕೊಡ್ತಾರ. ನನಗೂ ನೌಕರಿ ಕೊಡ್ರ ಅಂತ ಕೊಡ್ತಾರ. ನೌಕರಿ ಬರ್ಬೇಕಾದ್ರೆ ಯಾವ್ಯಾವ ಹುದ್ದೆಗಳಲ್ಲಿ ಯಾವ್ಯಾವ ರೀತಿ ಪಾಸ್ ಆಗಿದೆ ಅನ್ನೋದನ್ನ ನೋಡಿ ಹೆಂಗ ನೌಕರಿ ಕೊಡ್ತಾರೋ ಹಾಗೆ ಗುರುಗಳು ಕೂಡ ಯಥಾರ್ಥ ಜ್ಞಾನವನ್ನು ನಮಗೆ ಉಪದೇಶ ಮಾಡಬೇಕಾದ್ರೆ ನಮ್ಮಲ್ಲಿ ಯಾವ ಗುಣ ಇದಾವೆ, ನಾವೇನೇನು ಸಂಪಾದನೆ ಮಾಡೇವಿ ಅನ್ನುವುದನ್ನ ತಿಳಿದುಕೊಂಡು ಯಥಾರ್ಥ ಜ್ಞಾನದ ಉಪದೇಶ ಮಾಡಿ ನಮ್ಮನ್ನ ಈ ಭವದುಃಖದಿಂದ ಬಿಡುಗಡೆ ಮಾಡಿ ನಿತ್ಯ ಸುಖದಲ್ಲಿ ಇರ್ತಾರೆ. ಅದಕ್ಕೋಸ್ಕರವಾಗಿಯೇ ಅಂತ ಪರಿಪೂರ್ಣವಾದ ಸುಖ ಸ್ವರೂಪಿಯಾದ ಆತ್ಮನೇ ನಾವಿದ್ದೇವೆ. ಅದನ್ನು ಗುರುಗಳ ಮುಖಾಂತರ ತಿಳ್ಕೊಂಡು ಗುರುಗಳ ಸೇವಾದಿಗಳ ಮೂಲಕವಾಗಿ ಆಪ್ತ ಅಂಗ ಸ್ಥಾನ ಸದ್ಭಾವ ಅಂತ ಸೇವಾದಿಗಳದಾವು. ಆ ಸೇವಾದಿಗಳ ಮೂಲಕವಾಗಿ ಗುರುವಿನ ಕೃಪೆಯನ್ನು ಪಡ್ಕೊಂಡು ಗುರುವಿನ ಕೃಪೆಯ ದ್ವಾರ ನಮ್ಮ ನಿಜ ಸ್ವರೂಪವನ್ನು ಅರ್ಥ ನಾವು ಧನ್ಯರಾಗಬೇಕು. ಅಂತ ಧನ್ಯತ್ವವನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಮುಗಿಸುವಂತ ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ तेजस्विनावधीतमस्तु मा विद्विषावहै। ॐ शान्ति शान्ति शान्ति।